ನಾನು ನೋಡಿ ಇವತ್ತು ನಿಮ್ಮ ಅತ್ತೆದು ವಾಲೆ ಇಸ್ಕೊಂಡು ಜುಮ್ಕಿ ಹಾಕಿ ಬಂದು ಇವತ್ತು. ಏನು?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಸೆವೆನ್ ಓ ಕ್ಲಾಕ್ ಇತ್ತು, ಬಟ್ ತುಂಬ ಬಿಸಿಲು ಬರ್ತಾಯಿತ್ತು. ನೀವು ನಾರ್ಮಲಾಗಿ ನೋಡ್ಬಿಟ್ರೆ ಇಲ್ಲಿ ಎಷ್ಟು ಮಳೆಗೆ ಎಷ್ಟು ಒಳ್ಳೆ ಕ್ಲೌಡ್ಸು ಡ್ಯೂಸ್ ಎಲ್ಲ ಹೆಂಗಿರುತ್ತೆ ಮಂಜಿನ ಹನಿ ಅಂತ ಹೇಳಿದ್ರೆ. ಸೊ ಇವತ್ತು ಬೆಳಗ್ಗೆ ನಾನು ಡ್ರಿಂಕಿಗೆ, ಮಾರ್ನಿಂಗ್ ಡ್ರಿಂಕಿಗೆ ರೋಸ್ ವಾಟರ್ ಕುಡಿತಾ ಇದ್ದೀನಿ. ರೋಸ್ ವಾಟರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಗೊತ್ತಿದೆಯಾ ನಿಮಗೆ? ಸೊ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಈ ಲೈಟ್ ಪಿಂಕು, ಡಾರ್ಕ್ ಪಿಂಕ್ ಎಲ್ಲ ತುಂಬ ರೋಸಸ್ ಇದೆ ಆ್ಯಕ್ಚುಲಿ, ಅದೆಲ್ಲ ಇನ್ನೂ ಬಿಟ್ಟಿಲ್ಲ. ಸೊ ಹಂಗೇ engejment ಇದೆ ಇವತ್ತು. ಸೊ engejmentಗೆ ಹೋಗಬೇಕು, ಅಲ್ಲೆಲ್ಲ ಏನೇನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡ್ತಾ ಇರಿ ವೀಡಿಯೋನ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ಫಾಲೋ ಮಾಡದೆ ನೋಡ್ತಿದ್ದೀರಾ ಆ್ಯಂಡ್ ಫಾಲೋ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡಿ. ನಾನು ಒಂದು ರೋಸ್ನ ಕಿತ್ಕೊಂಬರ್ತಾ ಇದ್ದೀನಿ ಇಲ್ಲಿ. ಸೊ ರೋಸ್ ಪೆಟಲ್ಸ್ನ ನಾವು ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ನಾನು ಅದನ್ನು ಕಿತ್ಕೊಂಬಂದು ಅವಳಿಗೆ ಅಲ್ಲಿ ಹೋಗಬೇಕಾದ್ರೆ ಬ್ರೇಕ್ಫಾಸ್ಟಿಗೆಲ್ಲ ಅವ್ರ ಮನೇಲಿ ಅದು ಕೊಡಿ ಇದು ಕೊಡಿ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರಾಗಿ ಸರಿ ಮಾಡ್ಕೋತಾ ಇದ್ದೀನಿ. Because ಅದು ಸ್ವಲ್ಪ ತಣ್ಣಗಿದ್ರೂ ಏನೂ ಆಗಲ್ಲ, ಬೇಕಂದರೆ ಸ್ವಲ್ಪ ಬಿಸಿ ಮಾಡ್ಕೊಬೋದು ಹಂಗೆ. ಸೊ ಅವಳಿಗೆ ಮತ್ತೆ ಮಧ್ಯಾಹ್ನಕ್ಕೆ ಇದು ಸಬ್ಬಕ್ಕಿ ಗಂಜಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಅನ್ನ ಎಲ್ಲ ಗಟ್ಟಿ ಇರುತ್ತೆ, ಅವಳಿಗದು ಸೂಟು ಆಗಲ್ಲ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಬ್ರೇಕ್ಫಾಸ್ಟು ಮತ್ತು ಲಂಚು ರೆಡಿ ಮಾಡ್ಕೋತಿದ್ದೀನಿ. ಸೊ ರೋಸಿಂದ ಏನೇನಿದೆ ಬೆನಿಫಿಟ್ಸ್ ಅಂತ ನೋಡೋಣ ಬನ್ನಿ. ಸೊ ರೋಸ್ ವಾಟರಲ್ಲಿ rose tea is extremely rich in vitamin C and promotes health skin. Rose tea con consists of antioxidants that can help to nullify and prevent all skin problems ಅಂತ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಎಫ್ ಕೂಡ ಇದೆ. ಸೊ ನಮ್ಮ ಸ್ಕಿನ್ನ ಗ್ಲೋಯಿಂಗ್ ಮಾಡೋದಕ್ಕೆ ಮತ್ತು ಸ್ಕಿನ್ನ ಸೇವ್ ಮಾಡೋದಕ್ಕೆ, ಮೀನ್ಸ್ ಯಾವುದೇ ಥರದ ಪ್ರಾಬ್ಲಮ್ಸ್ ಇದ್ರೂ ಕೂಡ ಡ್ರೈ ಆಗದೆ ಇರೋ ಥರ ಎಲ್ಲ ಇದು ಮಾಡೋದಕ್ಕೆ ಒಂದು ಒಳ್ಳೆ ಇದು ಅಂತ ಹೇಳ್ಬೋದು. ಇದನ್ನು ಮಾಡೋದಕ್ಕೆ ನಾರ್ಮಲ್ಲಾಗಿ ಪೆಟಲ್ಸ್ನ ತೊಗೊಂಡು ನೀವು ಕ್ಲೀನಾಗಿ ವಾಶ್ ಮಾಡಿ ಪೆಟಲ್ಸ್ನೆಲ್ಲ ಕ್ಲೀನಾಗಿ ಬಿಡಿಸ್ಕೊಂಡು ನೀವು ನೀರಲ್ಲಿ ಕುದಿಯೋಕೆ ಹಾಕ್ಕೊಂಡು ನೀವು ಬೇಕಂದರೆ ಅದಕ್ಕೆ ಜೀರಿಗೆ ಅಥವಾ ಲವಂಗ, ಚಕ್ಕೆ ಏನಾದರೂ ಹಾಕ್ಕೋಬೋದು. ಸೊ ನಾನಲ್ಲಿ ಏನೂ ಆ್ಯಡ್ ಮಾಡ್ತಾಯಿಲ್ಲ, because ನಂಗೆ ಹಂಗೇನೆ ಕುಡಿಯೋಕೆ ಇಷ್ಟ. ಅದಕ್ಕೇ ನೀವು ಇದಕ್ಕೆ ಲೆಮನ್ನು ಮತ್ತು ಅನಿಯನ್ ಕೂಡ ಹಾಕ್ಕೊಂಡು ಕುಡಿಬೋದು. ಏನಿಲ್ಲ, ಬಿಸಿನೀರು ಕುಡ್ದಂಗೆ ಆಗುತ್ತೆ ಅಷ್ಟೇ. ಬಟ್ ತುಂಬ ಎಫೆಕ್ಟಿವ್ ಆ್ಯಂಡ್ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು.
ಸೊ ನಾನಂತೂ ಊರಿಗೆ ಬಂದರೆ, ಊರಲ್ಲಿದ್ದರೆ ಈ ಥರ ಏನಾದರೂ ತೊಗೊಂಡು ನ್ಯಾಚುರಲ್ ಆಗಿರೋವಂಥದ್ದನ್ನೇ ನಾನು ತುಂಬ ಕುಡಿಯೋದು ಜಾಸ್ತಿ. ಸೊ ನೀವು ಲಾಸ್ಟ್ ಟೈಮ್ ನೋಡ್ಬೋದಿತ್ತು, ಪುಷ್ಪ ಏನದು ಶಂಖಪುಷ್ಪ ಹೂವಿಂದು ಕೂಡ ಮಾಡಿದ್ದೆ. ಸೊ ನನಗೆ ಈ ಥರ ಟೀಸು ಅಥವಾ ಈ ಥರ ನ್ಯಾಚುರಲಾಗಿ ಏನಾದರೂ ಕುಡಿಯೋದಂದರೆ ತುಂಬ ಇಷ್ಟ. ನೀವು ಟ್ರೈ ಮಾಡಿ ನಾನು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅನ್ನೋದು. ಸೊ ಈ ಕಡೆ ಇದು ಕೂಡ ರೆಡಿ ಆಯಿತು. ಸೊ ಈ ಸರಿ ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಗೊತ್ತಾಗಿಲ್ಲ, ತುಂಬ ಆಗ್ಬಿಟ್ಟಿದೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಅಮ್ಮ ಬಂದರೆ ಬೈತಾರೆ. ಸೊ ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ರೆಡಿಯಾಗೋಣ ಅಂತ ಹೊರಡ್ತಾ ಇದ್ದೀನಿ. ಸೊ ಏನು ಗೊತ್ತಾ, ನಾನು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಏನೇನೆಲ್ಲ ಮರ್ತೇ ಹೋಗ್ಬಿಡ್ತೀನಿ ಹೇಳ್ಬೇಕಂದ್ರೆ, ತುಂಬ ಗಾಬರಿ ಅಂತ ಹೇಳ್ಬೋದು. ಇವಾಗ ಸ್ವಲ್ಪ ಮೆಮೊರಿ ಲಾಸ್ ಆಗಿದೆ ಅಂತ ಹೇಳ್ಬೋದು. ಮೆಮೊರಿ ಲಾಸ್ ಅಂದರೆ ಫುಲ್ ಲಾಸ್ ಅಲ್ಲ, ಎಲ್ಲ ಮರ್ತೋಗ್ತೀನಿ. ಅವಳು ಹುಟ್ಟಿದಾಗಿಂದ ಅಲ್ಲ, ಅವಳು ಸ್ವಲ್ಪ ಇವಾಗ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದಾಳಲ್ವ, ಅವಳ ಕಡೆಗೆ ಗಮನ ಕೊಟ್ಕೊಂಡು ಸ್ವಲ್ಪ ನಾನು ಮರ್ತ್ಕೋತಾ ಇದ್ದೀನಿ ಎಲ್ಲ. ಅದಕ್ಕೆ ಮುಂಚೆ ಏನೇನೆಲ್ಲ ಹಾಕೋಬೇಕು ಮಾಡಬೇಕು ಅದನ್ನು ಮಾಡ್ತಿದ್ದೀನಿ. ಸೊ ಸರ ಮೊನ್ನೆ ಏನೇನು ಬಿಟ್ಟು ಬಂದಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ ಬನ್ನಿ. ನಾನು ಇವತ್ತು ಹಾಕಬೇಕಾಗಿದ್ದಂಥ ಸ್ಯಾರಿ ಮತ್ತು ಜ್ಯುವೆಲ್ಸ್ನ ಕೂಡ ನಿಮಗೆ ಶೋ ತೋರಿಸ್ತಿದ್ದೀನಿ. ಸೊ ಏನೇನು ಹಾಕೋತೀನಿ ಏನು ಅಂತೇಳಿ ಫಸ್ಟ್ ಓಲೆ ಹಾಕೊಂಬಿಡೋಣ. ಅರ್ಧಂಬರ್ಧ ನಾನು ರೆಡಿಯಾಗಿದೆ, ಅರ್ಧಂಬರ್ಧ ಅವಳು ರೆಡಿ ಮಾಡಿದೆ. ಈ ಕಡೆ ಕುಕ್ ಮಾಡೋದು ಅಮ್ಮ ಮೊದಲೇ ಹೋಗಿದ್ರು, ಅವ್ರ ತಮ್ಮ ಅಲ್ವಾ, ಹಿಂದಿನ ದಿನ ಹೋಗಿದ್ರು. ಅಪ್ಪ ಮತ್ತು ನಾನು ಇಲ್ಲಿ. ಬಟ್ ತಿಂಡಿಗೆ ಅಲ್ಲಿಗೆ ಬನ್ನಿ ಅಂತ ಹೇಳಿದರು. ತಿಂಡಿ ಎಲ್ಲ ಮಾಡೋದೇನೂ ಇರಲಿಲ್ಲ. ಸೊ ನೋಡಿ, ಇವಳು ಸುಮ್ಮನೆ ಇರಲ್ಲ, ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾಳೆ. ನಾನು ರೆಡಿಯಾಗೋ ಕಡೆ ಬಂದುಬಿಟ್ಟು ಏನಾದ್ರು ಕಿತ್ತಾಕೋದು, ಬಳೆ ಹೊಡೆದಾಕೋದು. ಮೊನ್ನೆ ಹಿಂಗೆ ಒಂದು ಐದಾರು ಬಳೆನೇನೋ ಹೊಡೆದಾಕಿದ್ರು, ಒಂದು ಹೊಡೆದಾಕಿದ್ಲು. ಒಂದು ಡಜನ್ ತಂದಿದ್ರಲ್ಲಿ ಒಂದು ನಾಲ್ಕೇ ಉಳ್ಕೊಂಡಿದೆ. ಹಂಗೆ ಏನಂದರೆ ಏನೂ ಬಿಡಲ್ಲ. ಲಿಪ್ಸ್ಟಿಕ್ ಏನಾದ್ರು ಮರ್ತ್ಬಿಟ್ಟು ಬಿಟ್ಬಿಟ್ಟಿದ್ರೆ ಅಂತೂ ಅಲ್ಲಿ ಲಿಪ್ಸ್ಟಿಕ್ಕೇ ಇರಲ್ಲ ಅಂತ ಹೇಳ್ಬೋದು. ಸೊ ನಾನು ಇವತ್ತು ವೇರ್ ಮಾಡ್ತಕ್ಕಂಥ ಸ್ಯಾರಿ ಬಂದು ಸ್ಕೈ ಬ್ಲೂ, ಸ್ಕೈ ಬ್ಲೂ ಅಂತಲೇ ಹೇಳ್ಬೋದು, ಸ್ವಲ್ಪ ಡಾರ್ಕ್ ಬ್ಲೂ ಅಂತಲೇ ಹೇಳ್ಬೋದು. ಸೊ ಸ್ಯಾರಿಗೆ ಬ್ಲೌಸು ಇದು ಒಂದು ಸಿಕ್ಸ್ ಇಯರ್ಸ್ ಮೇಲಾಗಿದೆ ಅಂತ ಹೇಳ್ಬೋದು. ಅದಕ್ಕೊಂದು ತಾಳಿ ಚೈನು ಮತ್ತು ಒಂದು ಚೋಕರ್ನ ತೊಗೊಂಡಿದ್ದೀನಿ, ಒಂದು ರಿಂಗ್ ತೊಗೊಂಡಿದ್ದೀನಿ ದೊಡ್ಡದು. ಚಿಕ್ಕ ಚಿಕ್ಕ ರಿಂಗ್ ಹಾಕೋದ್ಕಿಂತ ದೊಡ್ಡ ರಿಂಗ್ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ಇದೆ ನನ್ನ ಹತ್ರ ಆ್ಯಕ್ಚುಲಿ. ಸೊ ಹಾಗಾಗಿ ಏನು ಮಾಡ್ತೀನಿ, ಒಂದೊಂದು ಹಾಕ್ಕೊಂಬಿಡ್ತೀನಿ, ಎರಡು ಮೂರು ಹಾಕೋದ್ಕಿಂತ. ಸೊ ಚೋಕರ್ ಬಂದು ಇದು ನನ್ನ ಸೀಮಂತ ಟೈಮಲ್ಲೂ ಕೂಡ ನಾನು ವೇರ್ ಮಾಡಿದ್ದೆ. ಸೊ ನೋಡಿರ್ತೀರ, ನೋ ಹಳೆ ಇದರಲ್ಲಿ ಯಾವುದಾದ್ರೂ ವ್ಲಾಗ್ಗಳು ನೋಡಿರ್ತೀರಲ್ವ, ಅದ್ರಲ್ಲಿ ಗೊತ್ತಿರುತ್ತೆ. ಸೊ ಜುಮ್ಕಿನ ತೊಗೊಂಬಂದಿದ್ದೀನಿ ಆಯಿತಾ, ಓಲೆನ ಬಿಚ್ಚಿಟ್ಬಿಟ್ಟಿದ್ದೀನಿ ಅಲ್ಲಿ. ಇದನ್ನು ಆ್ಯಕ್ಚುಲಿ ದೀಪಾವಳಿ ಹಬ್ಬದ ಟೈಮಲ್ಲಿ ಹಾಕಿದ್ದೆ ನಾನು, ಹೊಸ ಜುಮ್ಕಿದು ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದು ಹೇಳ್ಬೋದು. ಸೊ ಆ ಜುಮ್ಕಿ ಓಲೆನ ಏನು ಮಾಡಿದ್ದೀನಿ, ಎರಡು ದಿನದ ಹಿಂದೆ ಬಿಚ್ಚಿಟ್ಬಿಟ್ಟಿದ್ದೀನಿ. ನಾರ್ಮಲ್ ಒಂದು ಚಿಕ್ಕ ಓಲೆ ಹಾಕ್ಕೋತೀನಿ ಮನೆ ಹತ್ರ, ಅದನ್ನು ಹಾಕ್ಕೊಂಡಿದ್ದೀನಿ ಆಯಿತಾ. ಆ ಓಲೆ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಜುಮ್ಕಿ ಮಾತ್ರ ತೊಗೊಂಬಂದಿದ್ದೀನಿ. ಅದಕ್ಕೆ ಏನು ಮಾಡಿದೆ, ಅಮ್ಮನ ಓಲೆ ಇಸ್ಕೊಂಡು ಅದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಹೆಂಗಸ್ರುಗಳಿದ್ರೆ ಇದೊಂದು ಯೂಸ್ ಇರುತ್ತೆ ಅಂತ ಹೇಳ್ಬೋದು. ರಿಂಗ್ ಬಂದು ಈ ಥರದ್ದು, ಸೊ ದೊಡ್ಡ ರಿಂಗ್ ಅಂತಲೇ ಹೇಳ್ಬೋದು. ಇದು ಒಂದು ಟೆನ್ ಗ್ರಾಮ್ ಇದೆ, ಟೆನ್ ಗ್ರಾಮ್ ಮೇಲಿದೆ ಅನಿಸುತ್ತೆ, ಬಟ್ ಅಪ್ರಾಕ್ಸಿಮೇಟ್ ಟೆನ್ ಲೆವೆನ್ ಒಳಗಡೆ. ಸೊ ಅದಾದಮೇಲೆ ಒಂದು ಗ್ರೀನ್ ಕಲರ್ ರಿಂಗು ಮೊನ್ನೆ ಬ್ಯಾಂಕಿಗೆ ಹೋಗಿದ್ನಲ್ವ, ಚೆನ್ನಾಗಿ ಕಾಣಿಸ್ತಿತ್ತು ಅಂತೇಳಿ ಅಲ್ಲಿತ್ತು, ಅದನ್ನು ಎತ್ಕೊಂಬಂದೆ. ಸೊ ಅದಕ್ಕೊಂದು ವಾಚು, ಮಾಂಗಲ್ಯ chain and same colour bangles ತೊಗೊಂಡಿದ್ದೀನಿ. ಸೊ ಮತ್ತೆ ಇಲ್ಲಿ ಬಂದು ಬ್ಯಾಂಗಲ್ಸ್ ತೊಗೊಂಡಿದ್ದಾಯಿತು ನನ್ನ ಮಗೆಗೆ ಹೋಗ್ಬಿಟ್ಟು. ಸೊ ಒಂದು ಗೋಲ್ಡ್ ರಿಂಗ್, ಗೋಲ್ಡ್ ಬ್ಯಾಂಗಲ್ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ನನ್ನ ತಂಗಿದೇ ಅವತ್ತು ಮರ್ತು ಬಂದಿದ್ವಿ ಅಂತ ಹೇಳಿ, ಮರ್ತಲ್ಲ, ಬ್ಯಾಂಕಲ್ಲಿತ್ತು ತೊಗೋಬೇಕಿತ್ತು, ಬಟ್ ಸಂಡೇ ನಾನು ತೊಗೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಕಾರ್ತಿಕ ಪೂಜೆ ಎಲ್ಲ ಆಯ್ತಲ್ವ ಆ ಟೈಮಲ್ಲಿ.
ರಿಂಗ್ ಅಂದರೆ ಬ್ಯಾಂಗಲ್ನ ಅವಳದೇ ಹಾಕೋತಾ ಇದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ತಿಂಡಿಗೆ ಬನ್ನಿ ಅಂತ ಹೇಳಿದ್ರಲ್ಲ, ತಿಂಡಿಗೆ ಬಂದಿದ್ದೀನಿ. ಅಮ್ಮ ಬೆಳಗ್ಗೆನೇ ಗೃಹ ಪ್ರವೇಶಕ್ಕೆ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದ್ರು ನಾವು ಬರೋ ಅಷ್ಟರೊಳಗೆ.
ರಾಜಾಂ ಬ್ರಹ್ಮಣಂ ಬ್ರಹ್ಮಣಸ್ಪತಂ ಮಹಾರಾಶನ್ನೋದಿವಿಶ್ರೀತ ಸಾಧನಾಗುಂ ಸ್ವಾಹಾ. ಗಂ ಗಣಪತಯೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಸ್ವಾಹಾ. ಗಂ ಗಣಪತಯೇ ಓಂ ನಮಃ. ಶುಕ್ಲಾಂಬರಧರಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಸ್ವಾಹಾ. ಗಂ ಗಣಪತಯೇ ನಮಃ. ಓಂ ನಮೋ ವಿಘ್ನೇಂದ್ರಕರಾವರ ಭವಾಯ ಬಾಲಾರ್ಕಕೋಟಿಕಿರಣಾಯ ಜಗದದಾತ್ರೆ ತಸ್ಮೈ ನಮೋ ನಮಃ ಸ್ವಾಹಾ. ಗಂ ಗಣಪತಯೇ ನಮಃ. ಕಾಲಾಯ.
ಇವ್ರ ಮನೇಲಿ ಗೃಹ ಪ್ರವೇಶ ಮತ್ತು engejment ಒಟ್ಟಿಗೆ ಇಟ್ಟಿದ್ರು. ಬೆಳಗ್ಗೆನೇ ಫೋರ್ ಓ ಕ್ಲಾಕ್ಗೂ ಫೈವ್ ಓ ಕ್ಲಾಕ್ಗೂ ಏನೋ ಬಂದಿತ್ತಂತೆ ಪೂಜೆ. ಅದಾದಮೇಲೆ ಗಣ ಹೋಮ ಕುಂಡ ಎಲ್ಲ ಇಸ್ಬಿಟ್ಟು ಮನೆ ಪೂಜೆ ಮಾಡ್ತಾರಲ್ವ, ಗಣ ಹೋಮ ಕೂಡ ಮಾಡಿಸ್ತಾಯಿದ್ರು. ಸೊ ನಾವು ಬರೋ ಅಷ್ಟರೊಳಗೆ ಗೃಹ ಪ್ರವೇಶ ಮುಗ್ದೋಗಿತ್ತು. ನಾವು ಒಂದು ನೈನ್ ಓ ಕ್ಲಾಕಿಗೇನೋ ಬಂದ್ವಿ ಆ್ಯಕ್ಚುಲಿ. ಸೊ ಅಮ್ಮ ಹೇಳಿದರು, ಮಗು ಅಲ್ಲಿರೋದು ಬೇಡ, ಬಲಿ ಎಲ್ಲ ಕೊಡ್ತಾರಲ್ವ, ಬಾಳೆಕಂಬ ಎಲ್ಲ ಕಡಿತಾರಲ್ವ, ಸೊ ಹಾಗಾಗಿ ಬೇಡ, ನೀವು ಲೇಟಾಗಿ ಬನ್ನಿ ಅಂತ ಹೇಳಿದರು. ಒಳಗಡೆ ಬಂದು ದೇವ್ರ ಮನೆಯಲ್ಲಿ ಲಕ್ಷ್ಮಿನ ಕೂರಿಸ್ಬಿಟ್ಟು ಲಕ್ಷ್ಮಿ ಎಲ್ಲ ಪೂಜೆ ಮಾಡಿದರು. ಸೊ ಸೀರೆ ಉಡ್ಸಿದ್ರು, ಯಾರು ತುಂಬ ಚೆನ್ನಾಗಿ ಉಡ್ಸಿದ್ರು. ನಂಗೆ ಈ ಥರ ಉಡ್ಸ್ಬೇಕು ಅಂತ ಎಷ್ಟು ಟೈಮಿಂದ ಕಲ್ತ್ಕೋತಾ ಇದ್ದೀನಿ, ನಂಗೆ ಆಗೋದೇ ಇಲ್ಲ. ಅದಕ್ಕೆ ರೆಡಿಮೇಡ್ ತಂದಿಟ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಮಗಳ ಕತೆ ನೋಡಿ ಇಲ್ಲಿ ಐತೆ.
ಇಟ್ಕೋಗಣ ಮನೆಗೆ, ಹಾಂ ಇಟ್ಕೋಗಣ ಚಿನ್ನಿ, ಇಟ್ಕೋಗಣ ಬಾನು ಕರಿ ಬಾ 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 ಬಾ. ಏನಪ್ಪ ಅದು? ಬೊಬ್ಬೋ ಹೆಂಗನ್ನತ್ತೆ ಡಾಗ್? ಅದು ಡಾಗ್ ಹೆಂಗನ್ನತ್ತೆ? ಹೆಂಗನ್ನತ್ತೆ ಡಾಗು? ಹೆಂಗನ್ನತ್ತೆ ನೋಡು, ಬೋ ಬೋ ಅನ್ನತ್ತಾ? ಹೆಂಗನ್ನತ್ತೆ ಹೆಂಗನ್ನತ್ತೆ? ಬೋ ಬೋ ಅನ್ನತ್ತಾ? ಅಯ್ಯೋ ಅದೇನು ಪ್ರಾ ಬೋ ಬೋ ಅಂದರೆ ಅದೇನು ಇಷ್ಟ, ನಮ್ಮ ಮಧ್ಯರಾತ್ರಿಲೆಲ್ಲ ಕೂಗ್ತಿರ್ತಾಳೆ.
ಸೊ ರೆಡಿ ಆಗಿಬಿಟ್ಟು ಮತ್ತೆ ಇನ್ನೊಂದು ಅತ್ತೆ ಮನೆಗೆ ಒಳಗಡೆನೇ ಹೋಗ್ಬೋದು, ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋಟದೊಳಗಡೆ ಹೋಗ್ತಾ ಇದ್ದೀವಿ. ನನಗೆ ಸೆರಗ್ ಸರಿ ಹೋಗಿರಲಿಲ್ಲ. ಸೊ ಸೆರಗ್ ಸರಿ ಮಾಡ್ಕೊಳ್ಳೋಣ ಪಿನ್ ತೊಗೊಂಡೋಗಿದ್ದೆ ಆಯಿತಾ, ಪಿನ್ನು ನಾಡ್ತಾನೇ ಇಲ್ಲ.
ಕಿಟಕಿ ಮೇಲೆ ಇಟ್ಟಿಲ್ಲ, ಬೀರ್ ಮೇಲೆ ಇಟ್ಟಿದ್ದು ನೆನಪು, ಸ್ಟಾರ್ಟಿಂಗಲ್ಲೇ ಇಟ್ಟಿದ್ದು ನೆನಪು.
ಅಲ್ಲ,
ಸೊ ಹನ್ನೆರಡು ಗಂಟೆ ಮೇಲೆ ಆಗಿತ್ತು ಶುಕ್ರವಾರ ಬಂದಿದ್ದರಿಂದ. ಸೊ ಹಸೆ ಮನೆ ಎಲ್ಲ ಇಡ್ತೀವಿ, ಹುಡ್ಗಂಗೆ ಒಂದು ಹುಡುಗಿಗೆ ಒಂದು ಅಂತೇಳಿ ಬೇರೆ ಬೇರೆ ಥರ ಇರುತ್ತೆ. ಸೊ ಹುಡ್ಗನ ಕಡೆ ಮನೆ ಕಡೆಯವರು ಬಂದರು. ಸೊ ಅವ್ರನ್ನ welcome ಮಾಡೋದಕ್ಕೆಲ್ಲ ಇದು ಮಾಡ್ತಿದ್ರೆ, ಅಂದರೆ ದೂರದ ರಿಲೇಟಿವ್ ಹುಡುಗನೇ ಅಂತ ಹೇಳ್ಬೋದು. ಬ್ಲೂ ಕಲರ್ ಶರ್ಟ್ ಬರ್ತಿರೋದು ಹುಡುಗ, ಅವರ ತಂಗಿನೋ ಅಕ್ಕನೋ I am confused. ಆಮೇಲೆ ಬ್ಲೂ ಕಲರ್ ಸ್ಯಾರಿ ಬಂದು ಅವರ ಅತ್ತೆ, ಅಂದರೆ ಅಮ್ಮ, ಹುಡುಗನ ಅಮ್ಮ, ಹುಡುಗಿ ಬಂದು ತಂಗಿ ಅಂತೆ. ಅವ್ರಿಗೂ ಕೂಡ ಮದುವೆ ಆಗಿದೆ. ಸೊ ಬಂದರು, ಅವ್ರನ್ನೆಲ್ಲ welcome ಮಾಡಿಕೊಂಡು ಅಲ್ಲೆಲ್ಲ ಪೂಜೆಗಳು ಹೇಗೆ ಅಂದರೆ ಪೂಜೆ ಹೇಗೆ ಮಾಡ್ತಾರೆ ಅಂತ ಅನ್ನೋದನ್ನು ನಾನು ಮೊದಲನೇದಾಗಿ ಕಾಲೆಲ್ಲ ತೊಳಿತಾರಲ್ವ, ಸೊ ನಮ್ಮ ಅತ್ತೆ ಇನ್ನೊಬ್ಳು ಅತ್ತೆ ಮಗಳು ಅವಳು ತೊಳಿತಾ ಇದ್ದಾಳೆ.
ಸೊ
ಸರಿ ಅಂತ ಹೇಳ್ಬಿಟ್ಟು ಹುಡ್ಗನೆಲ್ಲ ಇದು ಮಾಡ್ಕೋಬೇಕಲ್ವ, ನಮ್ಮ ಮಾವನ ಮಗನ ಕರೆಸ್ಬಿಟ್ಟು ಮುಂಚೆ ಆರತಿ ಮಾಡ್ತಾರೆ. ಸೊ ಅಲ್ಲಿ ಸ್ವಲ್ಪ ಚಿಕ್ಕ ಕ್ಲ್ಯಾಶ್ ಆಯಿತು ನನಗೂ ಆ ಊರವ್ರಿಗೂ. ಸೊ ಈ ಕಡೆ ಆರತಿ ಇಟ್ಕೊಂಡಿದ್ದೆ ನನ್ನ ಆರತಿ ಬೆಳಗೋಕೆ ಅಂತ ಹೇಳ್ಬಿಟ್ಟು. ಮುಂಚೆ ಇರಲಿಲ್ಲ. ಆ ನಮ್ಮ ಮಾವ ಮದುವೆ ಆಗ್ತಿದ್ರೆ ಹುಡುಗಿ ಅವರ ರಿಲೇಟಿವ್ ಆ್ಯಕ್ಚುಲಿ ಅವರು. ಸರಿ ಅಂತ ಹೇಳ್ಬಿಟ್ಟು ಆರತಿ ನೋಡಿ ಆರತಿ ಬೆಳಗೋಕ್ಕೆ ಅಂತೇಳಿ ಈ ಕಡೆ ಇಟ್ಕೊಂಡು ನಿಂತಿದ್ದೆ. ಆ ಹುಡುಗಿ ಇರಲಿಲ್ಲ, ಹುಡುಗಿ ಅಲ್ಲ ಆಂಟಿನೇ. ಸೊ ನನ್ನ ಥರನೇ ನನಗಿಂತ ಸ್ವಲ್ಪ ದೊಡ್ಡವರು. ಸರಿ ಅಂತ ಹೇಳ್ಬಿಟ್ಟು ಬೆಳಗೋಕೆ ಅಂತೇಳಿ ನಾನು ಬೇರೆ ಆಂಟಿ ಹತ್ರ ಮೊಬೈಲಲ್ಲಿ ಆಂಟಿ ಆರತಿ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಅವರೇನೋ ಪೂಜೆ ಮಾಡೋ ಇದರಲ್ಲಿ ಸ್ವಲ್ಪ ಏನೋ ಮಾತಾಡಿದ್ರು. ಸೊ ನನಗೆ ಏನಾದರೂ ಮಾತಾಡ್ಬಿಟ್ರೆ ನಿಜವಾಗ್ಲೂ ಅಲ್ಲೊಂಥರ ಕೋಪ ಬಂದು ಅಲ್ಲಿ ಏನೂ ಮಾತಾಡೋಕೆ ಹೋಗಲ್ಲ, ಜಗಳ ಆಡಲ್ಲ. ಬಟ್ ನಾನು ಬಂದ್ಬಿಡ್ತೀನಿ ಈ ಕಡೆ, ಏನೂ ಮಾಡೋಕ್ಕೋಗಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಹಿಂಗೆ ರೆಡಿಯಾಗಿದ್ದೆ. ಸೊ ತಲೆಗೆ ಏರ್ಬೋದೆಲ್ಲ ಇದು ಬಂದಿತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೆ. ಸೊ ಅವರೆಲ್ಲ ನಾರ್ಮಲ್ ಪೂಜೆ ಮಾಡೋದನ್ನು ಮಾಡ್ತಾಯಿದ್ರು. ಏಕೆಂದರೆ ಶಾಸ್ತ್ರ ಎಲ್ಲ ಇದ್ದೇ ಇರುತ್ತಲ್ವ, ಹಿಂಗೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತೇಳಿ ಅವರು ಕೂಡ ಬುಟ್ಟಿಯಲ್ಲೆಲ್ಲ ತೊಗೊಂಬಂದಿದ್ರು, ಏನೇನೋ ಇರುತ್ತಲ್ವ ಅದನ್ನೆಲ್ಲ. ಸರಿ ಅದಾದಮೇಲೆ ಹುಡುಗಿಗೂ ಕೂಡ ಬಟ್ಟೆ ಎಲ್ಲ ತೊಗೊಂಬಂದಿದ್ರು. ಸೊ ಅದಾದಮೇಲೆ ಇದು ಮಾ ಆಮೇಲೆ ಕೊಡ್ತಾರೆ ಬಂದ ತಕ್ಷಣ. ಸೊ ಇವರು ನೋಡಿ ಈ ಅಮ್ಮ ಬಂದ್ಬಿಟ್ಟು ಕಿತಾಪತಿ ಮಾಡಿದ್ದಲ್ಲಿ. ಸೊ ಇವರೆಲ್ಲರಿಗೂ ಹಂಗೆ ಅಂತ ಊರಲ್ಲಿ ಎಲ್ಲರೂ ಆಮೇಲೆ ಹೇಳಿದ್ರು, ಅಯ್ಯಮ್ಮ ಸ್ವಲ್ಪ ಹಂಗೇನೆ ಅವಳು, ಏನು ಇದು ಮಾಡ್ಕೊಂಬೇಡಿ, ಸುಮ್ಮನೆ ಇರಿ, ನಾವೆಲ್ಲ ನೋಡಿರೋದು ನೀವು ಇವಾಗ ನೋಡ್ತಿದ್ದೀರಾ ಅಂತಂದರು. ಸರಿ ನೀವೇ ಮಾಡ್ರಮ್ಮ ಆರತಿ ಅಂತ ಬಂದ್ವಿ. ಅದಾದಮೇಲೆ ಹುಡ್ಗ ಇದ್ದರೆ ಅವ್ರು ಇನ್ವೈಟ್ ಮಾಡ್ತಾರೆ ಅವ್ರನ್ನ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಆರತಿ ಮಾಡಿ. ಸೊ ಆಮೇಲೆ ಗಂಡು ಮಕ್ಕಳಿದ್ರೆ ಅವ್ರಿಗೆ ಹಾರ ಎಲ್ಲ ಹಾಕ್ಬಿಟ್ಟು ಒಳಗೆ ಅನ್ನಕ್ಕಾಯೆಲ್ಲ ಅನ್ನಕ್ಕಾಯೆಲ್ಲ ಕಾಯಿ ಹೊಡೆದ್ಬಿಟ್ಟು ಇನ್ನು ಒಳಗಡೆ ಕರ್ಕೋತಾರೆ. ಸೊ ನಮ್ಮ ಮಾವನಿಗೆ ಇಬ್ಬರು ಹೆಣ್ಮಕ್ಳು, ಅವಳಿ ಜವಳಿ ಮಕ್ಕಳು, ಅವ್ರಿಗಿರ್ಲಿಲ್ಲ ಅಂತೇಳಿ ದೊಡ್ಡ ಮಾವನ ಮಗನ್ನ ಇದು ಮಾಡಿಸಿದ್ರು. ಆಮೇಲೆ ಕುಕ್ಕಿನ ಕೆಳಗಡೆ ಇರಿಸ್ಕೊಂಡು ಅವರು ಒಳಗಡೆ ತೊಗೊಂಡೋಗಿರ್ತಾರೆ. ಈ ಹುಡುಗಿ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು ಅಂದರೆ ಅವ್ರ ತಂಗಿ. ಆಮೇಲೆ ಕರ್ಕೊಂಡೋಗಿ ಅಂತೇಳಿ ಪುರೋಹಿತರು ಇದ್ರಲ್ಲ ಅವರೆಲ್ಲ ಹೇಳಿದ್ರು.
ಅಲ್ಲ ಕೊಡಿ ತಾಳಿ ಇದೇನೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸುಮ್ನೆ ತೊಳಿ.
ಇವ್ರು ಒಂದು ನಿಮಿಷ ಅಂತಿರೋದು ಅವರೆಲ್ಲ ಜ್ಯೂಸ್ ಹಾಕೋಕೆ ಅವ್ರು ಅಲ್ಲಿ ನಿಲ್ಲಿಸ್ತಿದಾರೆ ಅದಕ್ಕೆ.
ಹ್ಞೂ ತಾಳಿ ಅಜ್ಜಿ ತಾಳಿ ಕುಡಿದ್ರಾ?
ಇದು ಹುಡುಗಿ ಮೇಲೆ ರೆಡಿಯಾಗಿರ್ತಾರಲ್ವ ಅದು. ಅದಾದಮೇಲೆ ಬಾಗಿನ ತುಂಬಿಸ್ತಾರೆ ಅವ್ರಿಗೆ. ಬಾಗಿನ ತುಂಬಿಸಿದ್ಮೇಲೆ ಬಟ್ಟೆ ಎಲ್ಲ ಕೊಟ್ಮೇಲೆ ಅವರು ಆ ಡ್ರೆಸ್ ಚೇಂಜ್ ಮಾಡ್ತಾರೆ.
ಬೇಗ ಉಡ್ಸ್ಕೊ ಬರ್ತೀರಾ? ಬೇಗ ಉಡ್ಸ್ಕೊ ಬನ್ನಿ ಮತ್ತೆ. ಬಿಚ್ಚು.
ಉಡ್ಸೋಕೆ ಯಾರು ಬರ್ಬೇಕಾ? ನೀವು ಉಡ್ಸ್ಕೊಂಬರ್ತೀರಾ?
ಹ್ಮ್.
ಕರ್ಟನ್ ಹಾಕಿ ನೋಡಿ. ಇವರಿಬ್ರು ಟ್ವಿನ್ಸ್ ಆಯ್ತಾ. ಯಾರು ಮದುವೆ ಹುಡುಗಿ ಯಾರು ಮದುವೆ ಹುಡುಗಿ ಅಲ್ಲ ಅಂತ ಒಂಚೂರು ಕನ್ಫ್ಯೂ ಇದಾಗಲ್ಲ. ಏನಾದರೂ ಹಂಗೆ ರೆಡಿ ಮಾಡಿಬಿಟ್ರೆ. ಸೊ ಹೂ ಮಾಡ್ಕೊಂಡಿರೋಳು ಬಂದು ಮದುವೆ ಹುಡುಗಿ.
ಮಾಡಿರುವಂತ ದಿವಸಕ್ಕೆ ನಮ್ಮ ಮಕ್ಕಳಿಸ್ಕೊಳ್ಳಿ, ಮುಂದಿನ ಮಂಗಳ ಆಧ್ಯಾತ್ಮಿಕದ ಪೂಜೆಯಲ್ಲಿ ಶ್ರೇಯಸ್ಸನ್ನು ಕೊಡ್ಲಿ ಅಂತ.
ರಚಿತಕ್ಕೆ ಹೋದೆ ಬೋ ಬೋದೆ ಕತೆ.
ಮಹಾ
ಆಮೇಲೆ ಹುಡುಗಿ ರೆಡಿಯಾಗಿ ಬಂದಿದ್ದ ತಕ್ಷಣ ಇಬ್ಬರನ್ನು ಕೂರಿಸ್ಬಿಟ್ಟು ಸ್ವಲ್ಪ ಪೂಜೆ ಮಾಡಿ ಪತ್ರಿಕೆನ ಬರ್ಸಿದ್ರು ಅವತ್ತು. ಸ್ವಲ್ಪ ಎಂಗೇಜ್ಮೆಂಟ್ ಅಂದರೆ ನಮ್ಮ ಕಡೆ ಪತ್ರಿಕೆ ಮಾಡೋದು ಅಂತ ಹೇಳ್ತಾರೆ, ಪತ್ರಿಕೆ ಕೂಡ ಬರ್ಸಿದ್ರು. ಪತ್ರಿಕೆ ಅಂದರೆ ಇನ್ವಿಟೇಷನ್ ಎಲ್ಲ ಅವತ್ತಿನ ದಿನನೇ ಇದು ಮಾಡ್ತಾರೆ. ಸೊ ಅದೆಲ್ಲ ಆಮೇಲೆ ಅವ್ರು ಇವ್ರಿಗೆ ಆರತಿ ಮಾಡಿ ಪೂಜೆ ಅಂದರೆ ಎಲ್ಲ ಕುಂಕುಮ ಎಲ್ಲ ಕೊಟ್ಟು ಎಲ್ಲ ಇದಾದಮೇಲೆ ಇಂತಿಂಥ ದಿನ ಇಲ್ಲಿ ಮದುವೆ ಮಾಡ್ತೀವಿ ಈ ಥರ ಇವತ್ತಿನ ಡೇಟಲ್ಲಿ ಅಂಥೇಳಿ ಎಲ್ಲ ಅನೌನ್ಸ್ ಮಾಡ್ತಾರೆ ಎಲ್ಲರೆದುರಿಗೆ. ಹೆಣ್ಣಿನ ಕಡೆ ತಾಂಬೂಲನ ಗಂಡಿನ ಕಡೆ ಕೊಡ್ತಾರೆ, ಗಂಡಿನ ಕಡೆ ತಾಂಬೂಲನ ಹೆಣ್ ಹೆಣ್ಣಿನ ಕಡೆ ಕೊಡ್ತಾರೆ. ಸೊ ಎಲ್ಲ ಪ್ರೊಸೆಸಿಂಗ್ ಇರುತ್ತಲ್ಲ ಪೂಜೆಗಳಲ್ಲಿ, ನಿಮ್ಮ ಕಡೆ ಎಲ್ಲರಿಗೂ ಗೊತ್ತಿರುತ್ತೆ ಎಂಗೇಜ್ಮೆಂಟ್ ಅಂದರೆ ಹೆಂಗೆಲ್ಲ ಇರುತ್ತೆ, ಬಟ್ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಅಂತ ಹೇಳ್ಬೋದು.
ಇದೆಯಾ? ಇಲ್ಲಿ ಏನಾರು ಹಾಕ್ತೀಯಾ? ಹಾಂ ಹಾಂ ಅದೆಲ್ಲ ಏನು ಬೇಕೋ ಅರ್ಶಿನ ಕುಂಕುಮ ಆಗ್ಬೋದು, ಅಕ್ಷತೆಗಳಾಗ್ಬೋದು, ಆಗ್ತದೆ, ಎಲ್ಲ ರೆಡಿ ಮಾಡ್ಕೊಳ್ಳಿ,
ಹಾಂ, ನಾವು ಹಾಕೊಂಡಿದ್ದು ಅಲ್ಲೇ ಬಾಗ್ಲಿಗೆ ಹಾಕಿದ್ವಿ.
ಆಯ್ತಾ?
ಸೊ ಮತ್ತೆ ಅವ್ರ ಕಡೆ ಮಡಿಲು ತುಂಬೋ ಶಾಸ್ತ್ರ ಇರುತ್ತೆ, ಅದನ್ನು ಕೂಡ ಎಲ್ಲ ಅಂದರೆ ಕುಕ್ಕೆಯಲ್ಲಿ ಏನು ತೊಗೊಂಬಂದಿರ್ತಾರೆ ಅದನ್ನೆಲ್ಲ ಇದು ಮಾಡಬೇಕು. ಕಡಲೆ, ಹಣ್ಣು, ಕಾಯಿ ಆ ಥರದ್ದೆಲ್ಲ, ಬ್ಲೌಸ್ ಪೀಸ್ ಆ ಥರದನ್ನೆಲ್ಲ ಅಂಥೇಳಿ ಅವ್ರಿಗೆ ತುಂಬ್ತಾ ಇದ್ದಾರೆ, ಅವಳು ಇಟ್ಕೊಂಡು ಕೂತಿದ್ದಾರೆ. ಸೊ ಇದಾದಮೇಲೆ ಎಂಗೇಜ್ಮೆಂಟ್ನ ಔಟ್ಸೈಡ್ ಮಾಡೋದಕ್ಕೆ ಅಂತೇಳಿ ಸ್ವಲ್ಪ ಡೆಕೋರೇಷನ್ನ ಮಾಡಿಸಿದ್ರು. ಸಿಂಪಲ್ಲಾಗಿಯೇ ತುಂಬ ಚೆನ್ನಾಗಿತ್ತು. ಸೊ ಟ್ವಿನ್ಸ್ ಮಕ್ಕಳಿದ್ರೆ ಒಂದೇ ಸತಿ ಮದುವೆ ಆದರೆ ಚೆನ್ನಾಗಿರುತ್ತೆ. ಇವರಂತೂ ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ, ಈಗ ಸ್ವಲ್ಪ ಗೊತ್ತು ಮಾಡ್ಬೋದಷ್ಟೇ. ಈಗ ಹೆಂಗೆ ಅಂತ ಹೇಳಿದ್ರೆ ಒಬ್ಳಿಗೆ ಹೇರ್ ಕಟ್ ಮಾಡಿಸಿದ್ದಾನೆ ಹುಡುಗ, ಫೋಟೋಶೂಟ್ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಗೊತ್ತಾಗತ್ತೆ. ಸೊ ಅದಾದಮೇಲೆ ನಾವು ಅಮ್ಮ ಆರತಿ ಮಾಡೋಣ ಅಂತ ಬಂದ್ವಿ. ಇದು ಮಾಡಿಬಿಟ್ಟು ಆ ಹುಡುಗಿ ಇರಲಿಲ್ಲ, ಮೀನ್ಸ್ ಯಾರು ನನ್ನ ಜೊತೆ ಬೆಳಗ್ಗೆ ಜಗಳ ಆಡಿದ್ರಲ್ವ ಅವ್ರು ಇರಲಿ, ಜಗಳ ಅಲ್ಲ, ಸೊ ಕ್ಲ್ಯಾಶ್ ಆಯಿತು ಅಷ್ಟೇ, ಜಗಳ ಮಾಡೋಕ್ಕೆ ಹೋಗಲಿಲ್ಲ, ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಮತ್ತೆ ಬಂದರು ನೋಡಿ ಇಲ್ಲಿ. ಸೊ ಮತ್ತೆ ಅಲ್ಲಿ ಅಷ್ಟೊತ್ತಿಗೆ ನಾವು ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ ಅಂತ ಅಲ್ಲಿ ನಿಂತ್ಕೊಂಡ್ರು. ನನಗೆ ನಗು ನಗು ಅಲ್ಲಿ ಮಾಡ್ತಾನೆ. ಸೊ ಸರಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಹೇಳಿದ್ರು ಅವರು, ಮೂರು ಜನ ಮೊದಲೇ ಮಾಡಿದ್ದಾರೆ, ಈಗ ಇಬ್ಬರು ಮಾಡಿದ್ರೆ ಸಾಕು ಅಂತೇಳಿ. ಅವರೇ ಬಂದರೆ ಇಲ್ಲ ಬೇರೆಯವ್ರು ಬಂದರೆ ಗೊತ್ತಿಲ್ಲ ಆರತಿ ಮಾಡೋದಕ್ಕೆ. ಅವರೇ ಅವರೇ ಅಲ್ಲಿ ನಿಂತ್ಕೊಂಡಿದ್ದಾರೆ, ಮಾಡ್ತಿದ್ದಾರೆ ಆ್ಯಕ್ಚುಲಿ. ಅದಾದಮೇಲೆ ಅವ್ರ ಸೈಡೆಲ್ಲ ಚಪ್ರ ಕೂಡ ಹಾಕಿದರು. ಯಾಕೆ ಅಂತೇಳಿದ್ರೆ ಗೃಹ ಪ್ರವೇಶ ಇತ್ತಲ್ವ, ಸೊ ಹಾಗಾಗಿ. ಇಲ್ಲ ಅಂದರೆ ಚಪ್ರ ಎಲ್ಲ ಏನೂ ಇರ್ತಿರ್ಲಿಲ್ಲ. ನಾರ್ಮಲ್ ಎಂಗೇಜ್ಮೆಂಟಿಗೆ ಸ್ವಲ್ಪ ಸ್ಪೇಸ್ ಎಲ್ಲ ಜಾಸ್ತಿ ಇದ್ದು ಚೆನ್ನಾಗಿರ್ತಿತ್ತು. ನನ್ನ ಮಗಳು ಇವ್ರ ಜೊತೆ ಆಟ ಆಡ್ತಿದ್ದಾಳೆ ನೋಡಿ. ಸೊ ಅದೆಲ್ಲ ಮುಗಿದ್ಮೇಲೆ ಎಂಗೇಜ್ಮೆಂಟ್ ಸ್ಟಾರ್ಟ್ ಆಯಿತು. ಸೊ ಹುಡ್ಗನ ಕಡೆಯಿಂದ ಗ್ರೀನ್ ಕಲರ್ ರಿಂಗ್ನ ತೊಗೊಂಬಂದಿದ್ದಾರೆ, ಹುಡುಗಿ ಕಡೆಯಿಂದ ಈ ರಿಂಗ್ನ ಮಾಡಿಸಿದ್ದಾರೆ. ಎಸ್ ಎಸ್ ಅಂತೇಳಿ ಇಬ್ಬರದು ಒಟ್ಟಿಗೆ ಹೆಸರು ಬಂದಿದೆ. ಹೆಸರು ಹುಡುಗಿದ ಮಾತ್ರ ಗೊತ್ತು, ಸುಪ್ರೀತಾ ಸುಪ್ರಿಯಾನೂ ಏನೇ ಇರಬೇಕು, ಇಬ್ಬರು ಇರೋದ್ರಿಂದ ಸುಪ್ರೀತಾ ಸುಪ್ರಿಯಾ ಅಂತ ಹೇಳಿ. ಸೊ ಹೆಸರು ನನಗೆ ಅಷ್ಟು ಗೊತ್ತಿಲ್ಲ, ಇಬ್ಬರಲ್ಲಿ ಯಾರು ಸುಪ್ರೀತಾ ಯಾರು ಸುಪ್ರಿಯಾ ಅಂತೇಳಿ. ಹುಡುಗನ ಹೆಸರು ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಶಿವು ಅಂತನೋ ಸಮಥಿಂಗ್ ಏನೋ ಎಸ್ ಇಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ಹಾರ ಎಕ್ಸ್ಚೇಂಜ್ ಮಾಡೋಕ್ಕೆಲ್ಲ ಕೊಟ್ಟರು. ಎಕ್ಸ್ಚೇಂಜ್ ಮಾಡಾದಮೇಲೆ ರಿಂಗ್ ಹಾಕ್ಸೋಕ್ಕೆ ಅಂತ. ಸೊ ಫೋಟೋಶೂಟ್ ಎಲ್ಲ ಇರುತ್ತಲ್ವ, ಸೊ ಫೋಟೋಕ್ಕೆ ಮತ್ತು ವೀಡಿಯೋ ಏನಿರಲಿಲ್ಲ, ಫೋಟೋ ಅಷ್ಟೇ ಇದ್ದಿದ್ದು. ನಾನು ತುಂಬ ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಮಾಡಿಕೊಂಡೆ. ಗಲಾಟೆ ಎಲ್ಲ ಇರುತ್ತಲ್ವ ತುಂಬ, ಅಲ್ಲಿ ವಾಯ್ಸ್ ಎಲ್ಲ ಇದು ಮಾಡೋಕ್ಕಾಗಿಲ್ಲ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಮ್ಯೂಸಿಕ್ ಕೂಡ ಹಾಕ್ಕೊಂಡಿದ್ರು ಆಮೇಲೆ ಅವರು ಸಾಂಗ್ಸ್ ಎಲ್ಲ. ಸೊ ಅದೆಲ್ಲ ಇದು ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಮಲ್ಲಿಗೆ ಹಾರ ಹೆಂಗೆ ಬರ್ತಿದೆ ಗೊತ್ತಾ, ಮಲ್ಲಿಗೆ ಹೂ ಬರ್ತಿಲ್ಲ, ಈ ನಂದಿ ಬಟ್ಲಂತ ಹೂ ಬರ್ತಾಯಿತ್ತು, ಆ ಥರದ್ದು ಬರ್ತಾಯಿದೆ ನಮ್ಮ ಹಾಸನ ಕಡೆ. ಸೊ ಬ್ಯಾಂಗ್ಳೂರು ಮೈಸೂರಲ್ಲೆಲ್ಲ ಸಿಕ್ಕರು ಸಿಗಬಹುದು, ನಮ್ಮ ಕಡೆ ಹೀಗೆ ಸಿಗ್ತಾ ಇರೋದು.
ಸೊ ನಮ್ಮ ನಾಮಕರಣದ ಟೈಮಲ್ಲೂ ಇದೇ ಥರ ಇತ್ತು. ಬಟ್ ನಾನು ಅಲ್ಲಿ ಹಾಕ್ಸಿದ್ದೆ, ನಾನು ಆ ಮಧ್ಯದ್ದು ಇದನ್ನು ಹೂವನ್ನ ತೆಗೆಸ್ಬಿಟ್ಟು ಹಾಗೆಯೇ ನಾರ್ಮಲಾಗಿ ಬರೀ ಮಲ್ಲಿಗೆ ಹೂ ಕಾಣೋ ಥರ ಹಾಕ್ಸಿದ್ದೆ. ಸೊ ಫೋಟೋಗೆಲ್ಲ ಇದು ಬೇಕಿರುತ್ತಲ್ಲ, ಫೋಟೋ ಎಲ್ಲ ಇದು ಮಾಡ್ಕೋತಾ ಇದ್ದಾರೆ. ಮಧ್ಯದಲ್ಲಿ ಈ ಮೊಬೈಲ್ಗಳೆಲ್ಲ ತೊಗೊಬಂದು ವೀಡಿಯೋಗಳನ್ನ ಮಾಡ್ಕೋತಾ ಇದ್ದಾರೆ. ಸೊ ಅಲ್ಲಿ ಹೆಂಗಿತ್ತಂದರೆ ಕ್ಯಾಮ್ರಾಮೆನ್ಗಿಂತ ಮೊಬೈಲ್ಗಳೇ ಜಾಸ್ತಿ ಆಗಿಬಿಟ್ಟಿದ್ವು, ಫೋಟೋಸ್ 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 ವೀಡಿಯೋಸ್ ಅಂತ ಹೇಳಿ. ಸೊ ಏನಿಲ್ಲ, ಎಲ್ಲರಿಗೂ ಒಂದೊಂದು ಇದಿರುತ್ತಲ್ವ. ಸೊ ಎಲ್ಲ ರಿಲೇಟಿವ್ಸೇ, ಹುಡುಗಿ ಕಡೆ ನಮ್ಮ ಮಾವಂದ್ರ ಮನೆ ಕಡೆಯಿಂದನೇ ಸ್ವಲ್ಪ ರಿಲೇಟಿವ್ಸ್ ಅಲ್ವ. ಸೊ ಹಾಗಾಗಿ ಸೊ ನೋಡಿ, ಇಬ್ಬರನ್ನ ನಿಲ್ಲಿಸಿದ್ರೆ ನೀವೇನಾದರೂ ಪತ್ತೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ.
ತಮ್ಮಿದಂ ಪ್ರದಸ್ಯಾಮಿ ಪ್ರತಿದಿಂ ತಿರ್ಯೋ ನಿವಿಶ್ವಂತೆ ಪ್ರತಿವಿಶ್ವತೆ.
ಸರ್ ಹಿಂಗೆ ಇಟ್ಕೊಳ್ಳಿ ಇಬ್ರು ಕೈ ಹಿಂಗೆ ಇಟ್ಕೊಳ್ಳಿ.
ಪ್ರಯೋಜನ ಇಲ್ಲ.
ಲೆಫ್ಟ್ ಬೆರಳ ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ, ಬೆರಳು ಅಲ್ಲ ಅಲ್ಲ ಹಂಗೆ ಇಟ್ಕೊಳ್ಳಿ.
ಓಂ ಸುವರ್ಣಾಮಿದಂ ಇದಂ ಪ್ರದಸ್ಯಾಮಿ ಪ್ರತಿದಿಂ ತಿರ್ಯೋ ನಿವಿಶ್ವಂತೆ ಪ್ರತಿವಿಶ್ವತೆ. ಯೋ ವೈತಾಂ ಬ್ರಹ್ಮಣೋ ವೇದಂ ಅಮೃತೇನಾಮೃತಂ ಪುರಿಂ ತಸ್ಮೈ ಬ್ರಹ್ಮಪದಂ ವಾಚ.
ಸೊ ನಾನು ಅದಾದಮೇಲೆ ಇವಳಿಗೆ ಊಟ ಮಾಡ್ಸೋಕ್ಕೆ ಅಂತ ಬಂದೆ. ಸೊ ಮಲಗಿದ್ಲು, ಹಾಂ ಮಲಗಿರಲಿಲ್ಲ ಅನ್ಸುತ್ತೆ, ನಮ್ಮ ಜೊತೆನೇ ಇದ್ಲು ಆ್ಯಕ್ಚುಲಿ ಅಲ್ಲಿ. ಅದೆಲ್ಲ ಮುಗಿಯೋವರೆಗೂ ನಾವು ಕುಂಕುಮ ಎಲ್ಲ ಕೊಡೋದಕ್ಕೆಲ್ಲ ಇದು ಮಾಡಿಕೊಂಡು ಒಂದು ಸರಿ ಊಟಕ್ಕೆಲ್ಲ ಕೂತ್ಕೊಂಡಿದ್ರು. ಆ್ಯಕ್ಚುಲಿ ಟೂ ಓ ಕ್ಲಾಕ್ ಆಗಿತ್ತು ಆ ಟೈಮ್. ಟೂ ಓ ಕ್ಲಾಕ್ ಏನು engejment ಮುಗಿಯೋದೇ ಟೂ ಓ ಕ್ಲಾಕ್ ಆಗಿತ್ತು. ನಾನು ಇವಳಿಗೆ ಬಂದಾಗ ಟೂ ತರ್ಟಿನೇನೋ ಆ್ಯಕ್ಚುಲಿ. ಇವಳಿಗೆ ಊಟ ಮಾಡ್ಸೋಣ ಅಂತ ಬಂದೆ. ಇವ್ಳ ಪಾಡಿಗಳು ಇಲ್ಲಿ ನಮ್ಮ ಇನ್ನೊಂದು ಮಾವ ಇದ್ದಾರೆ, ಅಂದರೆ ನಾ ಮೂರು ಜನ ಮಾವಂದರು, ಆ ಮನೆ ಒಂದು ಈ ಮನೆಯಿಂದ ಒಂದು ದೂರ ಒಂದು ಮನೆ ಇದೆ. ಸೊ ಅದಾದಮೇಲೆ ಸ್ವಲ್ಪ ಫೋಟೋಶೂಟ್ಗಳೆಲ್ಲ ನಡೀತಾ ಇತ್ತು. ನಮ್ಮದನ್ನು ಕೂಡ ಫೋಟೋಕ್ಕೆ ಕರೆದ್ರು. ಸೊ ಆಮೇಲೆ ಆ ಒಪ್ಪ ಒಬ್ರಿಗೆ ಹೇಳಿದ್ದೆ ವಿಡಿಯೋ ಮಾಡಿ ನಮ್ಮದನ್ನು ಕೂಡ ಅಂತೇಳಿ. ಸೊ ಮಾಡ್ತಿದ್ರು. ಸೊ ನನ್ನ ಮಗಳನ್ನ ಶಾಲಿ ಅವಳ ಜೊತೆ ಹೊತ್ಕೊಬಿಟ್ಟಿದ್ದಾಳೆ ಇವಾಗ. ನನ್ನ ಮಗಳು ಹೆಂಗೆ ಗೊತ್ತಾ, ಯಾರನ್ನಾದ್ರೂ ಹಚ್ಕೊಂಬಿಟ್ರೆ ಅವ್ರ ಜೊತೆನೇ ಇದು ಮಾಡ್ತಿರ್ತಾಳೆ. ಅಂದರೆ ಈಗ ನನ್ನ ತಂಗಿ ಇದ್ದರೆ ನನ್ನ ಹತ್ರ ಬರಲ್ಲ, ಸೊ ನಮ್ಮಮ್ಮ ಇದ್ದರೆ ನನ್ನ ಹತ್ರ ಬರಲ್ಲ. ಈಗ ಇವಳು ಇಟ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಲಿತೀಕ್ಷೆ ಇಲ್ಲ, ಲಿತೀಕ್ಷೆ ಇದ್ದರೆ ಅವಳ ಜೊತೆ ಆಟ ಆಡ್ತಿರ್ತಾಳೆ. ಈ ನನ್ನ ಅತ್ತೆ ಮಗಳು ಇನ್ನೊಬ್ಳು ಇವಳು, ಅವಳನ್ನ ಇಟ್ಕೊಂಬಿಟ್ಟು ಅವಳ ಹತ್ರದಿಂದ ನನ್ನ ಹತ್ರ ಹೋಗ್ಬಿಟ್ಟು ನಿನ್ನ ಹತ್ರ ಬರಲ್ಲ ಹೋಗು ಅಂತಿರ್ತಾಳೆ.
ಸೊ ಆಮೇಲೆ ಈ ಸ್ವಲ್ಪ ನಾಯಿ ನರಿ ನಾಯಿಗಳ ಜೊತೆ ಆಟ ಆಡ್ಕೊಂಡಿರ್ತಾಳೆ, ಬೊಬೋ ಬೊಬೋ ಅಂಥೇಳಿ. ಸರಿ ಅಂತ ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದು ಶಾವಿಗೆ ಪಾಯಸ ಆ್ಯಂಡ್ ಜಿಲೇಬಿ, ಪಾಪಡು, ಉಪ್ಪು, ಉಪ್ಪಿನಕಾಯಿ ಇನ್ನೇನು ನಾರ್ಮಲ್ ಆಗಿರುತ್ತೆ. ಆಲೂಗೆಡ್ಡೆದು ಗೋಬಿ ಮಾಡಿದ್ರು ಆ್ಯಕ್ಚುಲಿ, ಈ ಮಶ್ರೂಮ್ದು ಈ ಥರದ್ದೆಲ್ಲ ಮಾಡ್ತಾರಲ್ಲ ಹಂಗೆ ಆಲೂಗೆಡ್ಡೆದು ಮಾಡಿದರು. ಆಮೇಲೆ ಇನ್ನೇನು ಗೊತ್ತಿದೆಯಲ್ವಾ, ಕೋಸಂಬರಿ, ಪಲ್ಯ, ಪಲಾವ್, ಅನ್ನ, ಸಾಂಬಾರು, ಮಜ್ಜಿಗೆ, ರಸಮ್ ಅಂತೆಲ್ಲ ಮಾಡಿದ್ರು. ಆಮೇಲೆ ಇವಳು ಆಟ ಆಡ್ತಿದ್ಲು ಊಟ ಮಾಡ್ಕೊಂಬಂದ್ಮೇಲೆ.
ಶಾಲಿ ಇವರು ಕರೆದಾಗ, ನಂದಿ ಅಣ್ಣ ಕರೆದಾಗ ಶಾಲಿ ಜೊತೆ. ಎಲ್ಲಿ ಎಲ್ಲಿ ಅಮ್ಮ ಚೆನ್ನಾಯ್ತಮ್ಮ? ಟೇಸ್ಟ್ ಹೆಂಗೈತೆ? ಸೂಪರಾಗಿತ್ತಂತೆ. ಹೆಂಗೈತೆ?
ಅದಾದಮೇಲೆ ಎಲ್ಲ ಮಾತಾಡ್ತಾ ಕೂತಿದ್ರು. ನನ್ನ ಮಗ್ಳಿಗೆ ಹೆಂಗೆ ಗೊತ್ತಾ, ಇವಾಗ ಸುಮ್ಮನೆ ಇರಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಜೊತೆ ಎಲ್ಲ ಬರಬಾರ್ದು ಅಂದರೆ ಯಾರ ಜೊತೆನಾದರೂ ಕೂರಿಸಿ, ಇಲ್ಲ ನಮ್ಮಮ್ಮ ಯಾರ ಜೊತೆನಾದ್ರು ಕೂರಿಸಿ ಅಂದರೆ ಅವಳಿಗೆ ಸ್ವಲ್ಪ ಹಪ್ಪಳ ಕೊಟ್ಬಿಟ್ಟು ಪಾಪಡನ್ನ ಕೊಟ್ಬಿಟ್ಟು ಹೋಗ್ಬಿಟ್ರೆ ತಿನ್ಕೊಂಡು ಕೂತಿರ್ತಾಳೆ. ಬಟ್ ಅದು ತುಂಬ ಕೋಲ್ಡ್ ಆಗುತ್ತಂತೆ. ಆ್ಯಕ್ಚುಲಿ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಿರೋದ್ರಿಂದ ವೀಡಿಯೋಗಳನ್ನ ಮಾಡ್ಕೊಂಬಂದು ಇವಾಗ ಅವಳಿಗೆ ಕೋಲ್ಡ್ ಆಗಿದೆ. ಬ್ಯಾಂಗ್ಳೂರ್ಗೆ ಬಂದಿದ್ದೀವಿ, ಕೋಲ್ಡ್ ಆಗಿದೆ ಅವಳಿಗೆ. ಅದೊಂಥರ ಹಿಂಸೆ ಅಂತ ಹೇಳ್ಬೋದು. ಪಾಪ ನಮ್ಮ ಇದಕ್ಕೆ ಕೊಟ್ಟಿರ್ತೀವಿ, ಅವು ಸಫರ್ ಮಾ ಸಫರ್ ಮಾಡಬೇಕಲ್ವ. ಸೊ ಹಾಗಾಗಿ ಸೊ ಆಮೇಲೆ ಎಲ್ಲ ಹುಡ್ಗನ ಕಡೆಯವರು, ಹುಡ್ಗನ ಮನೆ ಕಡೆಯವರು ಹೊರಟರು. ಸೊ ಇವಳು ಬಂದು ಹುಡ್ಗಿನ ತ ಹುಡುಗಿ ತಂಗಿ, ಇವಾಗ ಗೊತ್ತು ಮಾಡ್ಬೋದು ನೋಡಿ ಸ್ಯಾರಿ ಚೇಂಜ್ ಆಗಿರೋದ್ರಿಂದ. ಸೊ ಅದಾದಮೇಲೆ ನಾನು ಹಿಂಗೆ ರೆಡಿಯಾಗಿದ್ದೆ. ರೆಡಿ ಆದಮೇಲೆ ನಾನು ಫುಲ್ ವೀಡಿಯೋ ತೊಗೊಳಕ್ಕಾಗಿರಲಿಲ್ಲ. ಸೊ ಎಲ್ಲ ಕಾಫಿ ತೋಟ ಇತ್ತಲ್ಲ, ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ವೀಡಿಯೋ ಮಾಡು ಅಂತ ನಮ್ಮ ಅತ್ತೆ ಮಗಳಿಗೆ ಹೇಳ್ದೆ.
ಏ ಒಂದು ಸ್ವಲ್ಪ ತಲೆ ತೆಗ್ದಿಟ್ಟಿರಿ, ಬೆಳಗಿಂದ ಹೇಳ್ತಾ ಇದ್ದೀನಿ ಶೋಭಕ್ಕಗೆ ತಲೆನೋವಂತೆ.
ಶೋಭಕ್ಕ ತಲೆನೋವು ಮಾಡ್ಕೊಳ್ಳೋದೆ ಹಂಗಾಗಿ ತಲೆನೇ ಮಾಡ್ತಾ ತಲೆ ಮಾಡ್ದಲೆ.
ನಡಿ.
ಫಂಕ್ಷನ್ ಎಲ್ಲ ಆಯಿತು, ಹೋಗೋರೆಲ್ಲ ಹೋಗಿದ್ರು. ಆಮೇಲೆ ಎಲ್ಲ ಖಾಲಿ ಖಾಲಿ ಅನ್ಸುತ್ತಲ್ಲ, ಏನೇ ಫಂಕ್ಷನ್ ಮಾಡಲಿ ಮನೇಲೆಲ್ಲ ತುಂಬ್ಕೊಂಡಿರ್ತಾರೆ. ಒಂದೇ ಸರಿ ಸಡನ್ನಾಗಿ ಎಲ್ಲ ಹೋದಾಗ ಹೆಂಗೆ ಅನಿಸುತ್ತೆ. ಸೊ ನಾನು ಹುಟ್ಟಿ ಬೆಳೆದಂಥ ಮನೆ ಇದು. ಹೇಳಿದ್ನಲ್ವ ಲಾಸ್ಟ್ ವಿಡಿಯೋಗಳಲ್ಲಿ, ನಾನು ಒನ್ ಇಯರ್ಗೇನೋ ಬಿಟ್ಟಿದ್ದಿಲ್ಲಿ, ಸೆವೆಂತ್ ಏಯ್ತ್ವರೆಗೂ ನಾನು ಇಲ್ಲೇ ಓದಿದ್ದು. ಸೊ ಈ ಮನೆಯಲ್ಲಿದ್ದರು ಎಲ್ಲರೂ ಕೂಡ. ನಮ್ಮ ತಾತ ಇದ್ದಾಗ ನಮ್ಮ ತಾತ ಅಜ್ಜಿ ಮನೆ ಇದು ಆ್ಯಕ್ಚುಲಿ. ಆವಾಗಲೂ ಕೂಡ ಹೊಸದೇ ಕಟ್ಟಿದ್ದಿದ್ದು. ಹೆಚ್ಚು ಕಡಿಮೆ ಇದು ಒಂದು ಟ್ವೆಂಟಿ ಇಯರ್ಸ್ ಆಗಿದೆಯೇನೋ, ಆಗಲೇ ಹಾಳಾಗಿ ಹೋಗ್ಬಿಟ್ಟಿದೆ ಮನೆಯಲ್ಲಿ. ಅಂದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಏನಲ್ಲ, ಬಟ್ ಹಳೆ ಥರ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಹೊಸದು ಕಟ್ಕೊಂಡಿದ್ದಾರೆ.
ಅಲ್ಲಿ ಕರೆಂಟಿಂದೆಲ್ಲ ಐತೆ ನೋಡು, ಕಾಲು ಎತ್ಕೊಂಡು ಹೋಗಕ್ಕೆ ಹೋಗದ ನೋಡಲಿ ನೋಡಲಿ ನೋಡಲಿ. I I by ಕಡೆ ಬಾಯ್ ಕಡೆ ಬಾರೆ ಕಡೆ ಬಾರೇ. ಎಲ್ಲ ಒಟ್ಟಿಗೆ ಅವಳೆ ಇದಾಗ್ಬಿಟ್ಟಿತ್ತೆ ಜಾಗ. ಅವ ತಾತ ಎಲ್ಲೈತೆ? ಪೊಯ್ ಪೊಯ್ಯ ಅಮ್ಮ, ತಾತ ಎಲ್ಲೋಯ್ತು? ಪೊಯ್ ಪೊಯ್ಯ.
ಟೈಲ್ಸೇ ಇರ್ತಾವ ಕಣಮ್ಮ. ಅಕ್ಳಿಗಮ್ಮ, ಅಕ್ಳು ಎಲ್ಲೈತಿ ಮಗ? ಎಲ್ಲೈತ್ ಮಗ? ಅಕ್ಳು ಎಲ್ಲೈತಿ? ಕಳ್ಳಿ
ಅಮ್ಮ ಹೆಸ್ರೇನು? ಆವ್ಯ.
ಅವ್ಯಾ ನಿಮ್ಮ ಆಂಟಿ ಹಂಗೆ ಅಂತಿದ್ದಿದ್ದು.
ಬೀಳ್ತಿ ಬೀಳ್ತಿ.
ಅದೇನೋ ಮಂಗನ ಕೈಗೆ ಮಾಣಿಕ್ಯ ಕೊಟ್ರೆ ಅದೇನೋ ಇದು ಮಾಡ್ತಂತೆ.
ಓ ಇಡೀ ಹಂಗೆ ಜರ್ಕ ಬಾ.
ಓ, ಡ್ರೆಸ್ ಹರ್ಕೊಂಡಿರೋದು ನೋಡಲ್ಲಿ.
ಈ ಮಕ್ಳಿಗ ಬಟ್ಟೆ ತಂದು
ಅಯ್ಯೋ ಅಮ್ಮು, ಅಮ್ಮು ಹೊಡಿತಾನೆ ಹೊಡಿತಾನೆ ಅಣ್ಣ ಹೊಡಿತಾನೆ. ಗೌತಮ್ ಬರ್ತಾನೆ, ಗೌತಮ್ ಬಂದೆ ತಾನೆ?
ಓಡಾಡಿ ಇಲ್ಲಿ ಸ್ವಲ್ಪ ಹೊತ್ತು ಎತ್ಕ.
ಗೌತಮ್ದ ಅಲ್ವಾ?
ಗೌತಮ್ದಲ್ಲ, ಅವನ ಫ್ರೆಂಡ್ ಇನ್ನೊಬ್ರು ಪ್ರೇಮ್,
ಓ ಪ್ರೇಮ್ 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 ಸಾಗರ್.
ಪೂರ್ತಿ ಹೆಸರು ಗೊತ್ತಿರಲ್ಲ.
ಹಂಗ ಹಂಗ ಹಾಡು ಹೇಳು ಚಿನ್ನಿ. ಹಂಗ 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 ಪ್ಲೇನ್ ಕಿಸ್ ಕೊಡು ಒಂದು.
ಪ್ರೇಮ್ ಎಲ್ಲಿ ಹೋದ?
ಆ ನಾಚಿಕೆ ಮಾಡು, ನಾಚಿಕೆ ಮಾಡು. ಅಲ್ಲೇ ಉಂಡ್ಕ ನೋಡಲ್ ನೋಡಲ್ ಜಾರ್ತಾರ. Dance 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 dance.
ಇರ್ಬೇಕಿತ್ತು, ಚೆನ್ನಾಗಿ ಕುಡಿಯಲು.
ಸಾಕು ಸಾಕು ಸಾಕು.
ಪಾಪ ಚಿನಿ, ಅಮ್ಮ ಅಮ್ಮ ಅನ್ನು.
ನಿಂತಾಗ ಬರಕ್ಕೆ.
ಎಲ್ಲಿದೆ ಮಾಮ?
ಶೇ ಟೈರ್ ಬಿಟ್ಬೇಡ, ಟೈರ್ ಬೋಯ್ ಕಡೆ ಹೋಗ್ ತೊಳಿ, ಸ್ವೆಟ್ರನ್ ತೊಳಿತೀಯಾ?
ಸಂಜೆ ಸಂಜೆ ಮುಟ್ತಾ ಬಿಡಿ. ಯಾ ನಾನು
ಅದೇನು ಕುರ್ಕುರೆ
ಅಲ್ಲಿ ಇಲ್ಲೇ ಇಟ್ಟಿನಿ.
ತಗೊಳ್ಳಿ, ಪಾಪಗೊಂದು ಅವ್ರು ಕೊಡು.
ಬೇಡ, ಅವಳು ತಿನ್ನಕ್ಲ ಹೋಗೆ, ಆಂಟಿ ತಿನ್ನಕ್ಕೆ, ಅವಳು ತಿನ್ನಕ್ಕಿಲ್ಲ. ಏ ಕೊಡ ನಿಮ್ಮ ಆಂಟಿಗೆ,
ನೋಡು ಮತ್ತೆ ಹೆಂಗ್ ಹೋಯ್ತಾಳೆ ಒಂದು ಕುರ್ಕುರೆ ತರ್ದಂಗೆ.
ಕೊಡ್ದಂಗೆ ತಂದೋಳೆ
ಅದೇ ಆ ಥರ ದೊಡ್ಡ. ಹಾಂ, ಅವಳಲ್ಲ ಸಾನ್.
ಕಲ್ಲ ಮಗ. ಅಲ್ಲೆಲ್ಲರೂ ಒಂದು ಆಟದ ಮೈದಾನಕ್ಕೆ ಹೋಗ್ಬಿಡೋಣ ಬಾರೆ ದಿನ. ಆ್ಯಕ್ಚುಲಿ ನನ್ನ ಮಗಳಿಗೆ ನಾನು ಫಂಕ್ಷನ್ಗೆ ಹೋಗಿದ್ದು ನನಗೆ ಇಷ್ಟ ಆಯಿತೋ ಇಲ್ವೋ ಗೊತ್ತಿಲ್ಲ, ನನ್ನ ಮಗಳಿಗಂತೂ ಬಹಳ ಇಷ್ಟ ಆಗ್ಬಿಟ್ಟಿತ್ತು. ಯಾಕೆಂದರೆ ಅಲ್ಲಿ ಸ್ಪೇಸ್ ತುಂಬ ದೊಡ್ಡದಾಗಿತ್ತು. ಇಲ್ಲೊಳ್ಳೆ ಕಂಜೆಸ್ಟ್ ಆಗಿರುತ್ತಲ್ವ ಬ್ಯಾಂಗ್ಳೂರಲ್ಲಿ. ನಮ್ಮ ಮನೇಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಹೇಳ್ಬೇಕಂದ್ರೆ ಊರಲ್ಲಿ ಮಣ್ಣಿಂದಿದೆ, ಇವರೆಲ್ಲ ಸ್ವಲ್ಪ ಇಲ್ಲಿ ದೊಡ್ಡ ದೊಡ್ಡದಾಗಿ ಟೈಲ್ಸ್ ಎಲ್ಲ ಹಾಕ್ಕೊಂಡು ಇದು ಮಾಡಿದಾರಲ್ವ ಇಲ್ಲೆಲ್ಲ. ಅವಳಿಗೆ ಏನು ಕುಣಿದು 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 ಎಷ್ಟು ಕುಣ್ದಿದ್ದಾಳೆ ಅಂತ ಹೇಳೋಕ್ಕಾಗಲ್ಲ, ತುಂಬ ಎಂಜಾಯ್ ಮಾಡಿದ್ದಾಳೆ. ಡೇ ಟೈಮ್ ಹಿಂಗೆ ಕುಣಿಯೋದು, ರಾತ್ರಿ ಬಂದ್ಬಿಟ್ಟು ಕಾಲೊತ್ತು ಕೈಯೊತ್ತು ಕೈಯೊತ್ತು ಕಾಲೊತ್ತು ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ಒಡ್ಡಾಡ್ಕೊಂಡು ಬೆಡ್ಡೆಲ್ಲ ಇದು ಮಾಡಿರ್ತಾಳೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, bye, take care.